Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ನನ್ನ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಓಂ ಶಕ್ತಿ ವಿಡಿಯೋ, ಅಂದರೆ ಓಂ ಶಕ್ತಿ ಮಾಲೆ ಹಾಕಿದಾಗ ಯಾವ ರೀತಿ ವ್ರತನ ಆಚರಿಸಬೇಕು, ಯಾವ ರೀತಿ ಪಾಲನೆಗಳನ್ನ ಮಾಡಬೇಕು, ಯಾವ ರೀತಿ ಕ್ರಮಗಳಿದ್ದಾವೆ, ಅದನ್ನು ಹೇಗೆ ಪಾಲನೆ ಮಾಡಬೇಕು, ಹಾಗೆ ಪೂಜೆ ಬಗ್ಗೆ, ಓಂ ಶಕ್ತಿ ತಾಯಿಯ ಪೂಜೆ ಬಗ್ಗೆ, ಮನೆಯಲ್ಲಿ ಮಾಲೆ ಹಾಕಿದವರು ವ್ರತ ಆಚರಿಸುವಾಗ ಯಾವ ರೀತಿ ಪೂಜೆ ಮಾಡಬೇಕು, ಜೊತೆಯಲ್ಲಿ ಮನೆಯಲ್ಲಿ ತಾಯಿಯ ಫೋಟೋ ಇದ್ದಾಗ ವರ್ಷವಿಡೀ ಯಾವ ರೀತಿ ಪೂಜೆ ಮಾಡಬೇಕು, ಅಮಾವಾಸ್ಯೆ ಬಂದರೆ ಹೇಗೆ ಮಾಡಬೇಕು, ಹುಣ್ಣಿಮೆ ದಿನ ಹೇಗೆ ಮಾಡಬೇಕು, ಇತರ ದಿನಗಳಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗಲೇ ನಿಮಗೆ ಎಲ್ಲ ವೀಡಿಯೋಸು ಸಜೆಷನ್ ಬರ್ತಾ ಹೋಗುತ್ತೆ, ಹೊಸ ವೀಡಿಯೋಗಳು ಹಾಕಿದರೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ನಿಮಗೂ ಎಲ್ಲ ವಿಷಯಗಳನ್ನು ತಿಳ್ಕೊಬೋದು. ಯಾರೆಲ್ಲ ಮಾಲೆ ಹಾಕಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ಲ ಗೊಂದಲಗಳಿರುತ್ತೆ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಇರಬೇಕು, ಮಾಲೆ ಹಾಕಿದಾಗ ಯಾವ ರೀತಿ ವ್ರತನ ಆಚರಿಸ್ಬೇಕು, ಆ ಥರ ಗೊಂದಲ ಇರೋರು ಗೊಂದಲ ಯಾವುದೇ ಗೊಂದಲಗಳಿಲ್ದಿರ ನೀವು ವ್ರತನ ಮಾಡ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು. ಇವತ್ತಿನ ಮುಖ್ಯವಾದ ವಿಷಯ ಏನಂದರೆ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ತಾಯಿಗೆ ಮುಡಿಪನ್ನು ಹೇಗೆ ಕಟ್ಟೋದು, ನಾವೇನಾದರೂ ಕೋರಿಕೆ ಇಟ್ಕೊಂಡು ತಾಯಿಗೆ ಮುಡಿಪನ್ನು ಕಟ್ಟಬೇಕು ಅಂದರೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಮುಡಿಪು ಅಂದರೆ ಏನು, ಹೇಗೆ ಕಟ್ಟಬೇಕು ತಿಳಿಸಿ ಅಕ್ಕ ಅಂತ ಕೇಳಿದರೆ ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ, ಅಮಾವಾಸ್ಯೆ ಈ ತಿಂಗಳು ಜಾನ್ವರಿ 2025 29ನೇ ತಾರೀಕು ಜಾನ್ವರಿಯಲ್ಲಿ ಬಂದಿದೆ. ಜನವರಿ 29ನೇ ತಾರೀಕು 2025 ಅಂದರೆ ಬುಧವಾರ ಬಂದಿದೆ ಅಮಾವಾಸ್ಯೆ. ನೀವು ಯಾರಾದರೂ ತಾಯಿಗೆ ಹರಕೆ ಕಟ್ಕೊಂಡು ಮುಡಿಪನ್ನು ಕಟ್ಟಬೇಕಂದ್ರೆ ಅವರಿಗೆಲ್ಲ ಸುಲಭ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗ್ತಾ ಇದೆ ವಿಡಿಯೋ ಮಾಡೋದಕ್ಕೆ. ವಿಡಿಯೋ ನೋಡಿದವರೆಲ್ಲನೂ ತಾಯಿಗೆ ಮುಡಿಪನ್ನು ಕಟ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಈ ದಿನ ಬಿಟ್ಟು ನೀವು ಮತ್ತೆ ಕಟ್ಬೋದು ಅಂದರೆ ಹುಣ್ಣಿಮೆ ದಿನ ಕಟ್ಬೋದು, ಅಥವಾ ಮುಂದಿನ ತಿಂಗಳ ಅಮಾವಾಸ್ಯೆ ಬರುತ್ತಲ್ವ ಆವಾಗಲೂ ಕಟ್ಬೋದು. ಅಂದರೆ ಫೆಬ್ರವರಿ ತಿಂಗಳಲ್ಲಿ, ಮಾರ್ಚ್ ತಿಂಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ತೊಂದರೆ ಇದೆ, ಗೊಂದಲ ಇದೆ, ಮನಸ್ಸಿಗೆ ಒಂಥರ ಗಸಿಬಿಸಿ ಇದೆ, ತುಂಬ ಕಷ್ಟದಲ್ಲಿದ್ದೀವಿ ಅಂದಾಗ ಈ ನಾನು ಹೇಳೋ ರೀತಿಯಲ್ಲಿ ತಾಯಿಗೆ ಮುಡಿಪನ್ನು ಕಟ್ಟಿ ನಿಮಗೆ ತಾಯಿ ಒಳ್ಳೇದು ಮಾಡ್ತಾರೆ. ಹಾಗೆ ಮುಡಿಪನ್ನು ಕಟ್ಟೋಕ್ಕಿಂತ ಮುಂಚೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಇವಾಗ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಅದನ್ನು ಬರೆದಿಟ್ಕೊಳ್ಳಿ ನಿಮಗೆ ಆದರೆ, ಇಲ್ಲಾಂದರೆ ವೀಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ಪೂಜೆ ಮಾಡೋದಿನ ನಿಮಗೆ ತುಂಬ ಸುಲಭ ಆಗುತ್ತೆ ಅಂತ. ನೋಡಿ ಸ್ನೇಹಿತರೆ, ಇವಾಗ ನಿಮ್ಮ ಮನೆಯಲ್ಲಿ ತಾಯಿಯ ಫೋಟೋ ಇದೆ ಅಂತ ಇಟ್ಕೊಳ್ಳಿ. ಮನೆಯಲ್ಲಿ ಓಂ ಶಕ್ತಿ ತಾಯಿಯ ಫೋಟೋ ಇದ್ದರೆ ನೀವು ಮನೆಯಲ್ಲಿನೇ ಮುಡಿಪನ್ನು ಕಟ್ಬೋದು. ನಿಮ್ಮ ಹತ್ರ ಯಾವುದೇ ರೀತಿ ಫೋಟೋಗಳಿಲ್ಲ ಅಥವಾ ನಿಮಗೆ ಮನಸ್ಸಿಗೆ ಸಮಾಧಾನ ಇಲ್ಲ ಮನೆಯಲ್ಲಿ ಮುಡಿಪನ್ನು ಕಟ್ಟೋದಕ್ಕೆ ಅಂದರೆ ನೀವು ಪೂಜಾ ಮಂಡಳಿಯಲ್ಲಿ ಹೋಗಿ ಮುಡಿಪನ್ನು ಕಟ್ಬೋದು. ಯಾವ ಟೈಮಲ್ಲಿ ಕಟ್ಟಬೇಕು ಅಂದರೆ ಬೆಳಿಗ್ಗೆ ಅಥವಾ ಸಾಯಂಕಾಲ ಟೈಮಲ್ಲಿ ಕಟ್ಟಬೇಕು. ಮಧ್ಯಾಹ್ನ ಟೈಮಲ್ಲೆಲ್ಲ ಕಟ್ಟಬೇಡಿ. ಅಮಾವಾಸ್ಯೆ ದಿನ ಬೆಳಿಗ್ಗೆ ಟೈಮು, ಬೆಳಿಗ್ಗೆ ನಸುಕಿನ ಜಾವ ಅಂತೀವಲ್ಲ, 5 ಗಂಟೆಗೆ 6 ಗಂಟೆಗೆ ಮಂಡಳಿಯಲ್ಲಿ ಯಾವ ಟೈಮಲ್ಲಿ ಪೂಜೆ ಆಗುತ್ತೆ ಕೇಳ್ಕೊಳ್ಳಿ, ಆ ಟೈಮಲ್ಲಿ ಹೋಗಿ ಕಟ್ಬೋದು ಅಥವಾ ಸಾಯಂಕಾಲ ಟೈಮ್ ಕಟ್ಬೋದು. ನೀವೇನಾದರೂ ಮನೆಯಲ್ಲೇ ಕಟ್ತೀರಾ ಅಂದರೂ ಅದೇ ಥರ ಬೆಳಗಿನ ಜಾವ ಕಟ್ಟಿ ಅಥವಾ ಸಾಯಂಕಾಲ 6 ಗಂಟೆ ಮೇಲೆ ಕಟ್ಟಿ.
ಕಟ್ಟೋಕ್ಕಿಂತ ಮುಂಚೆ ಸ್ನೇಹಿತರೆ, ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಅಮಾವಾಸ್ಯೆ ದಿನ ಹೊಸಲಿಗೆಲ್ಲ ಪೂಜೆ ಮಾಡಿಕೊಂಡು ಹೊಸಲಿಗೆ ಲಿಂಬೆಹಣ್ಣನ್ನು ಇಟ್ಬಿಟ್ಟು ನಂತರ ಮನೆಯಲ್ಲಿರುವಂಥ ತಾಯಿ ಫೋಟೋಗೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಹೂವು ಸಿಕ್ಕಿದ್ರೆ ಬೇವಿನ ಎಲೆ ಎಲ್ಲನೂ ಇಟ್ಕೊಂಡು ನೀವು ಪೂಜೆ ಮಾಡಿಕೊಂಡು ಆಮೇಲೆ ನೀವು ತಾಯಿಗೆ ಆರತಿ ಮಾಡಿಕೊಂಡು ಲಿಂಬೆಹಣ್ಣಿನ ದೃಷ್ಟಿನ ತೆಕ್ಕೋಬೇಕಾಗತ್ತೆ. ಲಿಂಬೆಹಣ್ಣಿನ ದೃಷ್ಟಿನ ತೆಗೆದಿದ್ದಾದಮೇಲೆ ಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ಒಂದು ಅರಿಶಿನ ಬಟ್ಟೆನ ತಗೊಳ್ಳಿ ಅಥವಾ ಒಂದು ಬಿಳಿ ಬಟ್ಟೆನ ಅರಿಶಿನ ಬಟ್ಟೆ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಇಡಿ, ಅರಿಶಿನ ಬಟ್ಟೆಗೆ ಅರಿಶಿನ ಕುಂಕುಮನ ಇಡಿ, ಅಥವಾ ಬಿಳಿ ಬಟ್ಟೆ ಸಿಕ್ಕರೆ ಸ್ವಲ್ಪ ಅರಿಶಿನ ನೀರಲ್ಲಿ ಅದ್ದುಬಿಟ್ಟು ಅದನ್ನು ಅರಿಶಿನದ ಬಟ್ಟೆಯನ್ನಾಗಿ ಮಾಡ್ಕೊಳ್ಳಿ. ನಂತರ ಒಂದು ತಟ್ಟೆನಲ್ಲಿ ಇಟ್ಕೊಳ್ಳಿ. ಪೂಜೆ ತಟ್ಟೆನಲ್ಲಿ ಇಟ್ಕೊಂಡು ಅಲ್ಲಿ ಆ ಬಟ್ಟೆನ ಕ್ಲೀನಾಗಿ ಹಾಸ್ಕೊಳ್ಳಿ. ಸ್ವಲ್ಪ ದೊಡ್ಡದಾಗಿರೋ ಬಟ್ಟೆನೇ ತೊಗೊಳ್ಳಿ. ದೊಡ್ಡದು ಅಂದರೆ ತುಂಬ ಟವಲ್ ಥರ ಆ ಥರ ಅಲ್ಲ, ಒಂದು ಕರ್ಚೀಫ್ ರೀತಿನೋ ಒಂದು ಬ್ಲೌಸ್ ಪೀಸ್ ರೀತಿನಲ್ಲೋ ಆ ರೀತಿಯಲ್ಲಿ ತೊಗೊಳ್ಳಿ. ಬ್ಲೌಸ್ ಪೀಸ್ ತೊಗೊಂಡ್ರೂ ಆಗುತ್ತೆ ಸ್ನೇಹಿತರೆ. ಅರಿಶಿನ ಸಿಕ್ಕಿಲ್ಲ ಅಂದರೆ ಕೆಂಪು ಬಣ್ಣದ ಬಟ್ಟೆ ಆದರೂ ಆಗುತ್ತೆ. ಆದರೆ ಅರಿಶಿನ ಅಥವಾ ಕೆಂಪು ಬಣ್ಣದ ಬಟ್ಟೆ ಆಗಬೇಕು, ಒಳ್ಳೆ ಬಟ್ಟೆನೇ ಆಗಬೇಕು, ಹೊಸ ಬಟ್ಟೆನೇ ಆಗಬೇಕು. ಯಾವುದೇ ಯೂಸ್ ಮಾಡಿರೋ ಬಟ್ಟೆಗಳನ್ನ ಯೂಸ್ ಮಾಡಬೇಡಿ. ಕರ್ಚೀಫ್ ಆದರೂ ಆಗುತ್ತೆ, ಅಥವಾ ಬಿಳಿ ಕರ್ಚೀಫ್ನ ತೊಗೊಂಡು ಅರಿಶಿನ ನೀರು ಮಾಡಿಕೊಂಡು ಕಟ್ಬೋದು, ಅಥವಾ ಬ್ಲೌಸ್ ಪೀಸು ಸ್ಯಾರಿ ಪೀಸು ಹೊಸದೇ ಆಗಬೇಕು, ಅದನ್ನಾದರೂ ಆಗುತ್ತೆ, ಯೂಸ್ ಮಾಡ್ಬೋದು. ನಂತರ ಒಂದು ತಟ್ಟೆನ ತೊಗೊಂಡು, ತಟ್ಟೆ ಕೂಡ ಕ್ಲೀನಾಗಿರಬೇಕು, ತಟ್ಟೆನಲ್ಲಿ ಆ ಬ್ಲೌಸ್ ಪೀಸ್ನ ಹಾಕ್ಕೊಳ್ಳಿ. ಮೊದಲನೇದಾಗಿ ಆ ತಟ್ಟೆನಲ್ಲಿ ಅಕ್ಷತೆ ಕಾಳನ್ನು ಹಾಕ್ಕೋಬೇಕಾಗತ್ತೆ. ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ಒಂದು ಅಕ್ಕಿಗೆ ಅಕ್ಷತೆ ಕಾಳನ್ನ ಮಾಡ್ಕೊಳ್ಳಿ. ಅದು ಹೇಗೆ ಮಾಡೋದು ಅಂತ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೋಡ್ಕೊಳ್ಳಿ. ಅಕ್ಷತೆ ಕಾಳನ್ನ ಒಂದು 5ರಿಂದ 10 ಅಕ್ಷತೆ ಕಾಳನ್ನ ಹಾಕ್ಕೊಳ್ಳಿ. ನಂತರ ಅದರಲ್ಲಿ 11 ರೂಪಾಯಿ ಅಥವಾ 21 ರೂಪಾಯಿ ಅಥವಾ 51 ರೂಪಾಯಿ ಅಥವಾ 101 ರೂಪಾಯಿ ನಿಮ್ಮ ಕೈಯಲ್ಲಾದಷ್ಟು. ಆದರೆ 20 ರೂಪಾಯಿ ಹಾಕಿದ್ರೆ ಅದರ ಮೇಲೆ 1 ರೂಪಾಯಿ ಇರಬೇಕು, 10 ರೂಪಾಯಿ ಹಾಕಿದರೆ ಅದರ ಮೇಲೆ 1 ರೂಪಾಯಿ ಇರಬೇಕು. ಆ ರೀತಿಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮನ ಹಾಕಿ, ನಂತರ ಹೂವನ್ನು ಹಾಕಿ. ಅರಿಶಿನ ಕುಂಕುಮ ಅಕ್ಷತೆ ಕಾಸು ಹೂವು ಇಷ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ತಾಯಿ ಮುಂದೆ ಕೂತ್ಕೊಂಡು ಬೇಡ್ಕೊಳ್ಳಿ. ನಿಮಗೆ ಯಾವ ಕಾರ್ಯ ಆಗಬೇಕು, ಏನಾಗಬೇಕು, ನಿಮ್ಮ ಕೋರಿಕೆ ಏನು ಅನ್ನೋದನ್ನು ತಾಯಿ ಮುಂದೆ ಕೇಳ್ಕೊಳ್ಳಿ. ನಂತರ ನೀವು ಈ ಕೋರಿಕೆ ಈಡೇರಿದ್ರೆ ಏನು ಮಾಡ್ತೀರಾ, ಅದಕ್ಕೆ ಪ್ರತಿಫಲವಾಗಿ ಏನನ್ನ ನೀವು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅನ್ನದಾನ ಮಾಡ್ತೀರೋ ಅಥವಾ ಸನ್ನಿಧಾನದಲ್ಲಿ ಪೂಜೆ ಮಾಡ್ತೀರೋ ಅಥವಾ ಒಂದು 5 ಜನಕ್ಕೆ ಅನ್ನ ಊಟದ ವ್ಯವಸ್ಥೆ ಮಾಡ್ತೀರೋ ಅಥವಾ ತಾಯಿ ಮಂಡಳಿಯಲ್ಲಿ ಪ್ರಸಾದ ರೀತಿಯಲ್ಲಿ ಮಾಡಿ ಅದನ್ನು 4 ಜನರಿಗೆ ದಾನ ಮಾಡ್ತೀರೋ, ಅಂದರೆ ಒಂದು ಕಡಲೆ ಉಶ್ಲಿನೋ ಅಥವಾ ಪೊಂಗಲ್ಲೋ ಅಥವಾ ಚಿತ್ರಾನ್ನನೋ ಮಾಡ್ಕೊಂಡು ಹೋಗಿ ಅಲ್ಲಿ ತಾಯಿಯಲ್ಲಿ ಇಟ್ಟು ಪೂಜೆ ಮಾಡಿ ಅಲ್ಲಿರೋ ಜನರಿಗೆ ಹಂಚ್ತೀವಿ, ಆ ಥರ ಏನಾದರೂ ಬೇಡ್ಕೊಂಡು ಅದನ್ನು 3 ಗಂಟು ಕಟ್ಟಬೇಕು. ಮುಡಿಪಿನ ಬಟ್ಟೆನ 3 ಗಂಟು ಕಟ್ಟಿ ಅದನ್ನು ನೀವು ತಾಯಿ ಫೋಟೋಗೆ ಕಟ್ಟಿ ಇಡಬೇಕಾಗತ್ತೆ. ನೀವು ಎಲ್ಲಿ ಹೂವನ್ನು ಹಾಕ್ತೀರಾ ಅಥವಾ ಹಾರನ ಹಾಕ್ತೀರಾ ಅಥವಾ ಕಟ್ಟೋಕ್ಕಾಗಲ್ಲ ಅಂದರೆ ತಾಯಿ ಮುಂದೆ ಇಟ್ಬಿಡಿ. ಇಟ್ಬಿಟ್ಟು ಅದನ್ನು ಕಂಟಿನ್ಯೂ ಆಗಿ 21 ದಿನ ಅಥವಾ 11 ದಿನ ಪೂಜೆ ಮಾಡಬೇಕಾಗತ್ತೆ.
ಪೂಜೆ ಮಾಡಿ ನಿಮ್ಮ ಫಲ, ನೀವು ಎಷ್ಟು ನೀಟಾಗಿ ಎಷ್ಟು ಭಕ್ತಿಯಿಂದ ಇರ್ತೀರ, ಯಾವ ರೀತಿ ನೀವು ಬೇಡ್ಕೊಂಡಿರ್ತೀರ ಅದ್ರ ಮೇಲೆ ಅದು ಕೋರಿಕೆ ತಾಯಿ ಈಡೇರಿಸ್ತಾರೆ ಸ್ನೇಹಿತರೆ. ಯಾವತ್ತು ನಮ್ಮ ಭಕ್ತಿ ಕರೆಕ್ಟಾಗಿರಬೇಕು. ನನಗೆ ಇದನ್ನು ನನ್ನ ಮನೆ ಹತ್ತಿರದಲ್ಲಿರುವಂಥ ಒಂದು ಪೂಜಾ ಮಂಡಳಿಯಲ್ಲಿ ಹೇಳಿದರು ಶಕ್ತಿಗಳು, ಅದೇ ರೀತಿ ನಾನು ಮಾಡಿದ್ದೆ. ನಿಜವಾಗ್ಲೂ ಅದು ನನಗೆ ವರ್ಕೌಟ್ ಆಗಿದೆ. ನಾನು ಅಮಾವಾಸ್ಯೆ ದಿನ ಮಾಡಿದ್ದು, ಹೋದ ವರ್ಷ ಮಾಡಿದ್ದು, ನನಗೆ 10 ದಿನದಲ್ಲಿ ಅದರಲ್ಲಿ ಫಲ ಸಿಕ್ಕಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದೇ ರೀತಿ ಮಾಡಿ ನಿಮ್ಮ ಭಕ್ತಿ ಕರೆಕ್ಟಾಗಿದ್ದರೆ ತಾಯಿ ಬೇಗ ನಿಮಗೆ ಒಲಿತಾರೆ. ಇದು ಮನೆಯಲ್ಲಿನೂ ನೀವು ಮಾಡ್ಬೋದು. ಮನೆಯಲ್ಲಿ ಮಾಡಿ ತಾಯಿ ಮುಂದೆ ಇಟ್ಟು 21 ದಿನ ಅಥವಾ 11 ದಿನ ಮಾಡಿ ನಂತರ ಆ ಕಾಸನ್ನ ಏನು ಮಾಡಬೇಕು ಅಂತ ಕೇಳಿದರೆ, ಮಂಡಳಿಯಲ್ಲಿರುವಂಥ ದೇವರ ಹುಂಡಿಯಲ್ಲಿ ಹಾಕಿ ಅಥವಾ ದೇವರಿಗೆ ಏನಾದರೂ ತೊಗೊಂಡೋಗಿ ಪೂಜೆ ಮಾಡಿ, ಹೂವು ಹಣ್ಣು ಏನಾದರೂ ತೊಗೊಂಡೋಗಿ ಪೂಜೆ ಮಾಡಿ, ನಿಮ್ಮ ಇಷ್ಟ ಏನಾದರೂ ಮಾಡ್ಬೋದು. ಈ ರೀತಿಯಲ್ಲಿ ಮುಡಿಪನ್ನು ಕಟ್ಟಬೇಕು, ತಾಯಿ ಬೇಗ ಒಲಿತಾಳೆ. ಇದರಲ್ಲಿ ಈ ಪೂಜೆಯಲ್ಲಿ ನಿಮ್ಗೆ ಏನಾದರೂ ಸಂಶಯ ಇದ್ದರೆ ದಯವಿಟ್ಟು ಪ್ರಶ್ನೆ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಯಾವುದೇ ಗೊಂದಲ ಇಲ್ದಿರ ಪೂಜೆನ ಮಾಡಿ ಮುಡಿಪನ್ನು ಕಟ್ಟಿ, ತಾಯಿ ನಿಮಗೆ ಬೇಗ ಒಲಿತಾಳೆ ಸ್ನೇಹಿತರೆ. ನಿಮ್ಮ ಆಸೆಗಳು ಕೂಡ ಈಡೇರಿಸ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ. ಓಂ ಶಕ್ತಿ.